ಎಲ್ಲರಿಗೂ ನಮಸ್ಕಾರ ಹಾಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಏನಿದು ಸ್ವಾತಂತ್ರ್ಯ ದಿನಾಚರಣೆ ನಾಳೆ ಅಲ್ವಾ ಮೇಡಮ್, ಇವತ್ತೇ ಶುಭಾಶಯ ಕೋರ್ತಾ ಇದ್ದಾರೆ ಅಂತ ಅನ್ಕೊಂಡ್ರಾ? ಸ್ನೇಹಿತರೆ, ಈ ದಿನ ನಾನು ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನಷ್ಟೇ ಕೋರ್ತಾ ಇಲ್ಲ, ಅದರ ಜೊತೆಗೆ ಸ್ವಾತಂತ್ರ್ಯ ದಿನಾಚರಣೆಯ ಪೂರ್ವ ಇತಿಹಾಸವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ನಾಳೆ ದಿನ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಣೆ ಮಾಡೋದಕ್ಕೆ ಸಿದ್ಧರಿರ್ತಕ್ಕಂತಹ ನೀವು ಈ ಪೂರ್ವ ಇತಿಹಾಸವನ್ನು ತಿಳಿದುಕೊಂಡ ನಂತರ ಮತ್ತಷ್ಟು ಅರ್ಥಗರ್ಭಿತವಾಗಿ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಣೆ ಮಾಡಲಿ ಅನ್ನೋದು ನನ್ನ ಆಸೆಯಾಗಿದೆ. ಹಾಗಿದ್ರೆ ಸ್ವಾತಂತ್ರ್ಯ ಅಂದ್ರೇನು? ಸ್ವಾತಂತ್ರ್ಯ ಅಂದ್ರೆ ನಮ್ಮಿಚ್ಛೆಯಂತೆ ಬದುಕುವುದು ಅಥವಾ ವರ್ತಿಸುವುದು ಅಂತ ಹೇಳಿ ಸುಮಾರು ಜನ ಅನ್ಕೊಂಡಿದೀವಿ. ಆದ್ರೆ ನಿಜವಾದ ಸ್ವಾತಂತ್ರ್ಯ ಅಂದ್ರೆ ಏನು ಅಂತ ಹೇಳಿ ನನ್ನನ್ನು ಕೇಳಿದ್ರೆ ನಾನು ಹೇಳ್ತೀನಿ, ದೇಶದ ಸಾರ್ವಭೌಮತೆಯನ್ನ ಎತ್ತಿ ಹಿಡಿತಕ್ಕಂಥದ್ದೇ ನಿಜವಾದ ಸ್ವಾತಂತ್ರ್ಯ ಅನ್ನೋದು ನನ್ನ ಅಭಿಪ್ರಾಯ. ಪ್ರಸಿದ್ಧ ಇತಿಹಾಸಕಾರರು ಒಂದು ಕಡೆ ಹೇಳ್ತಾರೆ, ಇತಿಹಾಸವನ್ನ ತಿಳಿದವನು ಮಾತ್ರ ಇತಿಹಾಸವನ್ನ ಸೃಷ್ಟಿಸಲು ಸಾಧ್ಯ ಅಂತೇಳಿ. ಹಾಗಾಗಿ ಸ್ವಾತಂತ್ರ್ಯ ದಿನಾಚರಣೆಯ ಪೂರ್ವದ ಇತಿಹಾಸವನ್ನ ತಿಳಿಯೋದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಸುಮಾರು ವರ್ಷಗಳ ಹಿಂದೆ ಅಂದ್ರೆ ಭಾರತಕ್ಕೆ ಸ್ವಾತಂತ್ರ್ಯ ಬರುವ ಮೊದಲು ನಮ್ಮ ದೇಶದಲ್ಲಿ ಬ್ರಿಟಿಷರು ಆಳ್ವಿಕೆಯನ್ನ ಮಾಡ್ತಾ ಇದ್ರು. ಕೇವಲ ವ್ಯಾಪಾರದ ಉದ್ದೇಶಕ್ಕೆ ಭಾರತಕ್ಕೆ ಬಂದಂತಹ ಬ್ರಿಟಿಷರು ಭಾರತದಲ್ಲಿರ್ತಕ್ಕಂತಹ ಅಪಾರವಾದಂತಹ ಸಂಪತ್ತನ್ನ ನೋಡಿ ಭಾರತದಲ್ಲೇ ಉಳಿಯುವ ಯೋಚನೆಯನ್ನ ಮಾಡ್ತಾರೆ. ಹಾಗೆಯೇ ದಿನ ಕಳೆದಂತೆ ಭಾರತೀಯರನ್ನ ತಮ್ಮ ಗುಲಾಮರನ್ನಾಗಿ ಮಾಡಿಕೊಂಡು ಇಡೀ ಭಾರತದಾದ್ಯಂತ ತಮ್ಮ ಆಧಿಪತ್ಯವನ್ನ ಸಾಧಿಸ್ತಾರೆ. ಈ ಒಂದು ಸಂದರ್ಭದಲ್ಲಿ ಸಂಪೂರ್ಣ ಭಾರತೀಯರು ಬ್ರಿಟಿಷರ ಕಬಂಧ ಬಾಹುವಿನಲ್ಲಿ ಬಂಧನದಲ್ಲಿರ್ತಾರೆ. ಈ ಸಂದರ್ಭದಲ್ಲಿ ಇದನ್ನು ಕಂಡು ರೊಚ್ಚಿಗೆದ್ದಂತಹ ಹಲವಾರು ಮಹಾನ್ ವ್ಯಕ್ತಿಗಳು ಹಾಗೆ ದೇಶ ಪ್ರೇಮಿಗಳು ಬ್ರಿಟಿಷರನ್ನ ಹೇಗಾದರೂ ಮಾಡಿ ಭಾರತದಿಂದ ಓಡಿಸಲೇಬೇಕು ಅಂತ ಹೇಳಿ ಕಂಕಣಬದ್ಧರಾಗಿ ನಿಲ್ತಾರೆ. ಉದಾಹರಣೆಗೆ ಹೇಳುವುದಾದರೆ, ಬ್ರಿಟಿಷರ ವಿರುದ್ಧ ಸೈನ್ಯ ಕಟ್ಟಿ ಹೋರಾಡಿದಂತಹ ಸುಭಾಷ್ ಚಂದ್ರ ಬೋಸ್, ಹಾಗೆಯೇ ಶತ್ರುವಿನ ನೆಲದಲ್ಲಿ ದೇಶಭಕ್ತಿಯನ್ನ ಮೊಳಗಿಸಿದಂತಹ ವೀರ ಸಾವರ್ಕರ್, ಪಂಜಾಬಿನ ಸಿಂಹ ಭಗತ್ ಸಿಂಗ್, ಅಪ್ರತಿಮ ಕ್ರಾಂತಿಕಾರಿಯಾದಂತಹ ಚಂದ್ರಶೇಖರ್ ಆಜಾದ್, ಉಕ್ಕಿನ ಮನುಷ್ಯ ಎಂದೇ ಪ್ರಖ್ಯಾತರಾದಂತಹ ಸರ್ದಾರ್ ವಲ್ಲಭಾಯ್ ಪಟೇಲ್, ಮಂಗಲ್ ಪಾಂಡೆ, ಹಾಗೆಯೇ ನ್ಯಾಯ ನೀತಿ ನಿಷ್ಠೆಗೆ ಹೆಸರಾದಂತಹ ಮಹಾತ್ಮ ಗಾಂಧೀಜಿ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಜೊತೆಗೆ ಲಾಲ್ ಬಾಲ್ ಪಾಲ್ ಎಂದೇ ಪ್ರಸಿದ್ಧರಾದಂತಹ ಲಾಲಾ ಲಜಪತ್ ರಾಯ್, ಬಾಲ ಗಂಗಾಧರ ತಿಲಕ್, ಬಿಪಿನ್ ಚಂದ್ರಪಾಲ್. ಇದರ ಜೊತೆಗೆ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರರನ್ನ ನಾವು ನೋಡೋದಾದ್ರೆ ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರಿನ ಚೆನ್ನಮ್ಮ, ಹಾಗೆಯೇ ಬೇಗಂ ಹಜ್ರತ್ ಮಹಲ್, ಅನಿ ಬೆಸೆಂಟ್, ದುರ್ಗಾಬಾಯಿ ದೇಶ್ಮುಖ್, ಹಾಗೆಯೇ ಅನೇಕ ಮಹಾನ್ ವ್ಯಕ್ತಿಗಳು ಹೋರಾಟ ಹಾಗೂ ಚಳುವಳಿಗಳನ್ನು ಮಾಡುವ ಮೂಲಕ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಿದ್ದಾರೆ. ಹಾಗಿದ್ರೆ ಈ ಚಳುವಳಿಗಳು, ಹೋರಾಟಗಳು ಯಾವುದು ಅಂತ ಹೇಳಿ ನಾವು ನೋಡೋದಾದ್ರೆ 1850.
ಏಳನೇ ಇಸ್ವಿನಲ್ಲಿ ನಡೆದಂತಹ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಥವಾ ಇದನ್ನ ಸಿಪಾಯಿ ದಂಗೆ ಅಂತ ಹೇಳಿ ಕೂಡ ಕರಿತೀವಿ. ಹಾಗೆ 1918ರಿಂದ 1947ರ ನಡುವಿನ ಅವಧಿಯಲ್ಲಿ ನಡೆದಂತಹ ಅಸಹಕಾರ ಚಳುವಳಿ, ಚೌರಿ ಚೌರಾ ಘಟನೆ, ಜಲಿಯನ್ ವಾಲಾಬಾಗ್ ದುರಂತ, ಉಪ್ಪಿನ ಸತ್ಯಾಗ್ರಹ ಇನ್ನ ಮುಂತಾದ ಚಳುವಳಿಗಳು ನಡೀತವೆ. ಹಾಗೆಯೇ 1942ನೇ ಇಸ್ವಿನಲ್ಲಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎನ್ನುವ ಒಂದು ಹೋರಾಟ ಕೂಡ ನಡೆಯುತ್ತೆ. ಈ ಒಂದು ಹೋರಾಟವನ್ನ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅಂತ ಕೂಡ ಕರೀತಾರೆ. ಈ ರೀತಿಯಾಗಿ ಹಲವಾರು ಚಳುವಳಿಗಳು, ಹೋರಾಟಗಳ ಫಲವಾಗಿ ಆಗಸ್ಟ್ 14ರ ಮಧ್ಯರಾತ್ರಿ 12 ಗಂಟೆಗೆ 1947ನೇ ಇಸ್ವಿನಲ್ಲಿ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಗುತ್ತದೆ. ಈ ಒಂದು ಸವಿ ನೆನಪಿಗಾಗಿ ಪ್ರತಿ ವರ್ಷ ಆಗಸ್ಟ್ 15ರಂದು ದೇಶದಾದ್ಯಂತ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಹಾಗೆ ಶಾಲಾ ಕಾಲೇಜುಗಳಲ್ಲಿ ಮುಂತಾದ ಕಡೆ ಈ ಸ್ವಾತಂತ್ರ್ಯ ದಿನಾಚರಣೆಯನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡ್ತಾರೆ. ಹಾಗೆಯೇ ನಮ್ಮ ಭಾರತ ದೇಶದ ರಾಜಧಾನಿಯಾದ ದೆಹಲಿಯ ಐತಿಹಾಸಿಕ ಕೆಂಪುಕೋಟೆಯ ಬಳಿ ಪ್ರಧಾನಮಂತ್ರಿಯವರು ರಾಷ್ಟ್ರಧ್ವಜವನ್ನ ಹಾರಿಸಿ ಭಾರತದ ರಾಷ್ಟ್ರಗೀತೆಯಾದ ಜನಗಣಮನವನ್ನ ಹಾಡುವ ಮೂಲಕ ರಾಷ್ಟ್ರವನ್ನ ಉದ್ದೇಶಿಸಿ ಭಾಷಣವನ್ನ ಕೂಡ ಮಾಡ್ತಾರೆ. ಹಾಗೆಯೇ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ತಿಳಿದುಕೊಳ್ಳಲೇಬೇಕಾದಂತಹ ಮತ್ತೆರಡು ವಿಚಾರಗಳು ಅಂತ ಹೇಳಿದ್ರೆ, ಮೊದಲನೇದು ನಮ್ಮ ರಾಷ್ಟ್ರಧ್ವಜದ ಬಗ್ಗೆ. ಈ ನಮ್ಮ ರಾಷ್ಟ್ರಧ್ವಜವು ಮೂರು ಬಣ್ಣಗಳನ್ನ ಒಳಗೊಂಡಿದೆ. ಆ ಬಣ್ಣಗಳು ಯಾವ್ದ್ಯಾವ್ದು ಅಂತ ಹೇಳಿದ್ರೆ ಕೇಸರಿ, ಬಿಳಿ, ಹಸಿರು. ಈ ಕೇಸರಿ ಬಣ್ಣವು ತ್ಯಾಗ, ಬಲಿದಾನ ಹಾಗೂ ಧೈರ್ಯದ ಸಂಕೇತವಾಗಿದೆ. ಬಿಳಿಯ ಬಣ್ಣ ಸತ್ಯ ಹಾಗೂ ಶಾಂತಿಯ ಸಂಕೇತವಾಗಿದೆ. ಹಾಗೆಯೇ ಹಸಿರು ಬಣ್ಣ ಅಭಿವೃದ್ಧಿಯ ಸಂಕೇತವಾಗಿದೆ. ಅದರ ಜೊತೆ ಬಿಳಿಯ ಬಣ್ಣದ ನಡುವೆ ನಾವು ನೀಲಿಯ ಚಕ್ರವನ್ನು ಕೂಡ ಕಾಣಬಹುದಾಗಿದೆ. ಈ ನೀಲಿ ಚಕ್ರವು 24 ರೇಖೆಗಳನ್ನು ಒಳಗೊಂಡಿದೆ. ಇದನ್ನ ಧರ್ಮಚಕ್ರ ಎಂದು ಕೂಡ ಕರೆಯುತ್ತಾರೆ. ಹಾಗೆಯೇ ಈ ನಮ್ಮ ರಾಷ್ಟ್ರಧ್ವಜದ ಉದ್ದ ಅಗಲವು 3:2ರ ಪ್ರಮಾಣದಲ್ಲಿ ಇರಬೇಕು ಎನ್ನುವ ಒಂದು ನಿಯಮವಿದೆ. ಅದರ ಜೊತೆ ಈ ರಾಷ್ಟ್ರಧ್ವಜವನ್ನ ತಯಾರು ಮಾಡ್ತಕ್ಕಂತಹ ಹಕ್ಕನ್ನ ಕರ್ನಾಟಕದ ಧಾರವಾಡ ಜಿಲ್ಲೆಯ ಗರಗ ಎನ್ನುವ ಒಂದು ಗ್ರಾಮಕ್ಕೆ ನೀಡಲಾಗಿದೆ. ಹಾಗೆ ಮುಂದುವರೆದು ನಮ್ಮ ರಾಷ್ಟ್ರಗೀತೆಯ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ನಮ್ಮ ರಾಷ್ಟ್ರಗೀತೆಯಾದಂತಹ ಜನಗಣಮನ ಎನ್ನುವ ಒಂದು ಗೀತೆಯನ್ನ ರಚನೆ ಮಾಡಿದಂತಹವರು ನೊಬೆಲ್ ಪ್ರಶಸ್ತಿ ವಿಜೇತರಾದಂತಹ ರವೀಂದ್ರನಾಥ ಟಾಗೂರ್ ಅವರು. ಇವರು ಸಂಸ್ಕೃತ ಮಿಶ್ರಿತ ಬಂಗಾಳಿ ಭಾಷೆನಲ್ಲಿ ಈ ಒಂದು ರಾಷ್ಟ್ರಗೀತೆಯನ್ನ ರಚನೆ ಮಾಡಿದ್ದಾರೆ. ಹಾಗೆ ಈ ರಾಷ್ಟ್ರಗೀತೆಯನ್ನ 52 ಸೆಕೆಂಡ್ಗಳಿಗೆ ಮೀರದಂತೆ ಹಾಡಬೇಕು ಅನ್ನೋ ಒಂದು ನಿಯಮ ಕೂಡ ಇದೆ. ಅದರ ಜೊತೆ ರಾಷ್ಟ್ರಗೀತೆಯನ್ನ ಹಾಡುವಾಗ ಎಲ್ಲರೂ ಕೂಡ ಎದ್ದು ನಿಂತು ಗೌರವವನ್ನ ಸೂಚಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಕಾನೂನಿನಲ್ಲಿ ಇದನ್ನ ಶಿಕ್ಷಾರ್ಹ ಅಪರಾಧ ಅಂತ ಹೇಳಿ ಪರಿಗಣಿಸ್ತಾರೆ. ಸ್ನೇಹಿತರೆ, ಇದಿಷ್ಟು ನಮ್ಮ ಸ್ವಾತಂತ್ರ್ಯ ದಿನಾಚರಣೆಯ ಪೂರ್ವ ಇತಿಹಾಸ ಹಾಗೆ ಸ್ವಾತಂತ್ರ್ಯ ದಿನಾಚರಣೆ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯ ಕುರಿತಾದಂತಹ ಸಂಕ್ಷಿಪ್ತ ಮಾಹಿತಿ ಆಗಿದೆ. ಸ್ನೇಹಿತರೆ, ಕೊನೆಯದಾಗಿ ಹೇಳಬೇಕು ಅಂತ ಹೇಳಿದ್ರೆ, ನಮ್ಮ ಪೂರ್ವಜರು ಅನೇಕ ರೀತಿಯ ಪ್ರಯಾಸವನ್ನ ಪಟ್ಟು ನಮಗೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಿದ್ದಾರೆ. ಈ ದಿನ ನಾವು ಸ್ವಾತಂತ್ರ್ಯ ಎನ್ನುವ ಒಂದು ಪರಿಶುದ್ಧವಾದಂತಹ ಗಾಳಿಯನ್ನ ಸೇವಿಸ್ತಾ ಇದ್ದೀವಿ. ಇಂತಹ ಒಂದು ಸ್ವಾತಂತ್ರ್ಯವನ್ನ ಉಳಿಸಿ ಬೆಳೆಸಿಕೊಂಡು ಹೋಗ್ತಕ್ಕಂಥದ್ದು ಭಾರತೀಯರಾದಂತಹ ಪ್ರತಿಯೊಬ್ಬನ ಕರ್ತವ್ಯ ಅಂತೇಳಿ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.